Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇದು ನನ್ನ ನ್ಯೂ ಬ್ಲಾಗ್. ಇದು ಈ ಬ್ಲಾಗಲ್ಲಿ ಫುಲ್ಲು ನಮ್ಮ lucky ದು ಬರ್ತ್ಡೇ ಸೆಲೆಬ್ರೇಷನ್ ಇದೆ. ನಾವು ಬರ್ತಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಈ ಬ್ಲಾಗಲ್ಲಿ ಇದೆ. ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫುಲ್ ವೀಡಿಯೋ ನೋಡಿಬಿಟ್ಟು ನಂಗೆ ಸಪೋರ್ಟ್ ಮಾಡಿ ಗೈಸ್. ಎಲ್ಲರೂ ವೀಡಿಯೋಸ್ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಆಗಲ್ಲ, ಲೈಕ್ ಕೊಡಲ್ಲ, ಇಲ್ಲಾಂದರೆ ನೋಡ್ಬಿಟ್ಟು ಹಾಗೆ ಹೋಗ್ಬಿಡ್ತೀರಾ. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗೈಸ್, ಏನು ಗೊತ್ತಾ, ಇವತ್ತು ಮಾರ್ನಿಂಗ್ ಅಂದರೆ ಅಕ್ಟೋಬರ್ ತರ್ಡು. ಅಕ್ಟೋಬರ್ ತರ್ಡ್ ಅಂದರೆ ಒನ್ನು ಟೂಗೆ ದಸರಾ ಇತ್ತು, ಫುಲ್ ಫೆಸ್ಟಿವಲ್ ವೈಬ್ಸು. ಫೆಸ್ಟಿವಲ್ ಆದ ತಕ್ಷಣವೇ ತರ್ಡ್ ಅಕ್ಟೋಬರ್ ತರ್ಡಿಗೆ ನಮ್ಮ lucky ದು ಬರ್ತಡೇ ಬಂದಿರೋದು. ಈ ಸಾರಿ ದಸರಾ ಹಬ್ಬದಲ್ಲಿ ಬಂದಿದೆ ಬರ್ತಡೇ ನಮ್ಮ lucky ದು. ಲಾಸ್ಟ್ ಇಯರ್ ಅವನು ಹುಟ್ಟಿದಾಗ ಮಹಾಲಯ ಅಮಾವಾಸ್ಯೆ ಅಂದರೆ ಹಿರಿಯರ ಹಬ್ಬ ಇತ್ತು, ಅವಾಗ ಹುಟ್ಟಿದ್ದು. ಈಗ ನೆಕ್ಸ್ಟ್ ಇಯರ್ ಬರ್ಡೇ ಬಂದಿದ್ದು ಮಾತ್ರ ದಸರಾ ಹಬ್ಬದಲ್ಲಿ. ಗೈಸ್, ಇವತ್ತು ಮಾರ್ನಿಂಗ್ ಬಂದುಬಿಟ್ಟು ಅವನಿಗೆ ಎಲ್ಲ ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ಆ್ಯಕ್ಚುಲಿ ಸೆಕೆಂಡ್ ಅಕ್ಟೋಬರ್ ಸೆಕೆಂಡೇ ನಾವು ಗುಳೇದ ಲಕ್ಕಮ್ಮಂಗೆ ಹೋಗಿ ಬಂದಿದ್ವಿ. ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿರ್ತೀರ ಅನಿಸುತ್ತೆ. ಎಸ್ಟರ್ಡೇನೇ ಹೋಗಿ ಬಂದಿದ್ವಿ ಅಕ್ಟೋಬರ್ ಸೆಕೆಂಡ್ಗೆ. ಇದು ಅಕ್ಟೋಬರ್ ತರ್ಡ್ ಮಾರ್ನಿಂಗ್ ಮಾರ್ನಿಂಗ್ದೆ ನಾನು ಹೇಳ್ತಾ ಇರೋದು ಇವಾಗ. ಮಾರ್ನಿಂಗು ಎಲ್ಲ ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಅವನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ದೆ. ಅವನು ಎದ್ದಿದ್ದು ಮಧ್ಯಾಹ್ನ. ಮಧ್ಯಾಹ್ನ ಎದ್ಬಿಟ್ಟು ಮತ್ತೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ಗೈಸ್, ಬರ್ತಡೇಲಿ ಮಾತ್ರ ನಮ್ಮ ಲಕ್ಕಿ ಸೂಪರಾಗಿ ಕಾಣಿಸ್ತಿದ್ದ. ನನ್ನ ದೃಷ್ಟಿನೇ ಆಯಿತು ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಅಮ್ಮಂಗೆ ಅವಾಗವಾಗ ಹೇಳ್ತಾನೆ ಇದ್ದೆ. ನಮ್ಮಮ್ಮ ಬರೀ ನಿನ್ನ ದೃಷ್ಟಿನೇ ಆಗಿಬಿಡುತ್ತೆ, ಪದೇ ಪದೇ ಹಾಗೆ ಹೇಳ್ಬೇಡ ಅಂತ ನನಗೆ ಬೈದ್ಬಿಟ್ರು. ಗೈಸ್, ನೋಡಿ ಎಷ್ಟು ಚೆಂದ ಕಾಣ್ತಿದ್ದಾನಲ್ವ ನಮ್ಮ ಲಕ್ಕಿ, ಸೂಪರಾಗಿ ಕಾಣ್ತಾ ಇದ್ದ. ಗೈಸ್, ಏನು ಗೊತ್ತಾ, ಇವತ್ತು ಬರ್ತಡೇ ಅಲ್ವಾ, ಸೊ ನಮ್ಮಮ್ಮ ಯಾವಾಗಲೂ ನಾನ್ ವೆಜ್ಜೇ ಮಾಡೋದು ನಮ್ಮ ಮನೇಲಿ. ಬರ್ತಡೇ ಪಾರ್ಟೀಸ್ ಆಗಲಿ ಮತ್ತು ಈ ಥರ ಆ್ಯನಿವರ್ಸರಿ ಏನಾದರೂ ಇರಲಿ, ನಾವು ನಾನ್ ವೆಜ್ಜೇ ಮಾಡ್ತೀವಿ. ಮಟನ್ನು ಮತ್ತು ಚಿಕನ್ ಮಾಡಿಬಿಟ್ಟು ರೈಸು, ಚಪಾತಿ ಈ ಥರ ಮಾಡ್ತೀವಿ. ಈ ಸರಿ ನಮ್ಮಮ್ಮ ಇದು ಬಿರಿಯಾನಿ ಮಾಡಿಬಿಟ್ಟು ಚಿಕನ್ ಬಿರಿಯಾನಿ ಮಾಡಿ ಚಿಕನ್ ಗ್ರೇವಿ ಮಾಡಿದರು. ಹಾಗೆ ಸಲಾಡು, ಮೊಸರು ಬಜ್ಜಿ ಇದೆಲ್ಲ ಯೂಶ್ವಲಿ ಇದ್ದೇ ಇರುತ್ತೆ. ಸೊ ಊಟಕ್ಕೆ ಮಾತ್ರ ನಾನ್ ವೆಜ್ಜು. ನಮ್ಮ ಮನೇಲಿ ಯೂಶ್ವಲಿ ನಾನ್ ವೆಜ್ಜೇ ಮಾಡೋದು ನಮ್ಮಮ್ಮ ಯಾವಾಗಲೂ. ಆ್ಯನಿವರ್ಸರಿಗಾದ್ರೂ ನಾನ್ ವೆಜ್ಜೇ ಮಾಡ್ತಾರೆ, ಬರ್ತಡೇಗೂ ನಾನ್ ವೆಜ್ಜೇ ಮಾಡ್ತಾರೆ. ಸಿಹಿ ಯಾರೂ ತಿನ್ನಲ್ಲ ಗೈಸ್ ಜಾಸ್ತಿ, ಸೊ ಹಾಗಾಗಿ ನಾವು ನಾನ್ ವೆಜ್ಜೇ ಮಾಡ್ತೀವಿ ಯಾವಾಗ್ಲೂ.
ಗೈಸ್ ನೋಡಿ, ಇವಾಗ ನಮ್ಮ ತಮ್ಮ ಕೇಕ್ ತೊಗೊಂಡು ಬಂದ. ಕೇಕ್ ತೊಗೊಂಡು ಬಂದುಬಿಟ್ಟು ಇವಾಗ ಇಟ್ಟಿದ್ದಾನೆ. ನಮ್ಮ ಚಿನ್ನಿ, ದಿಯಾ, ಮೈನಾ ಇದ್ದಾರಲ್ಲ, ಕೇಕ್ ಯಾವಾಗ ತಿಂತೀವಪ್ಪ ಅಂತ ಕಾಯ್ತಾ ಇದ್ದಾರೆ ಗೈಸ್. ನಾವು ಓಪನ್ ಮಾಡೋದೇ ತಡ ಅವರೇ ಓಪನ್ ಮಾಡೋಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೆ, ಇವಾಗಲೇ ಓಪನ್ ಮಾಡಬೇಡ, ಮಾಮ ಬಂದು ಓಪನ್ ಮಾಡ್ತಾರೆ, ರಾಖಿ ಮಾಮ ಓಪನ್ ಮಾಡಬೇಡ ಅಂತ ಹೇಳ್ತಿದ್ದೆ. ಅದಕ್ಕೆ ನಂಗೆ ಬೈತಾ ಇದ್ದಾಳೆ, ಇಲ್ಲ ನಾನು ಓಪನ್ ಮಾಡ್ತೀನಿ ಅಂತ ಅಂತ ಇದ್ಲು. ನಮ್ಮ ತಮ್ಮ ತೊಗೊಂಡು ಬಂದ ಕೇಕ್ನ. ನಾವು ಯೂಶ್ವಲಿ ಯಾವಾಗಲೂ ನಮ್ಮದು ದಾವಣಗೆರೆ ಅಲ್ವಾ, ಸೊ ಕಾವೇರಿ ಬೇಕ್ರಿನಲ್ಲೇ ನಾವು ಯೂಶ್ವಲಿ ಆರ್ಡರ್ ಕೊಡೋದು ಕೇಕಿಗೆ. ಚಾಕ್ಲೇಟ್, ನಾರ್ಮಲ್ ಚಾಕ್ಲೇಟ್ ಕೇಕ್ಗೆ ಆರ್ಡರ್ ಕೊಟ್ಟಿದ್ವಿ ಮಾರ್ನಿಂಗೆ. ಈವ್ನಿಂಗ್ ಹೋಗ್ಬಿಟ್ಟು ನಮ್ಮ ತಮ್ಮ ತೊಗೊಂಡು ಬಂದ. ಹಾಗೆ ಒಂದು ಸೆವೆನ್ ಅಪ್ಪು, ಹಾಗೆ ಸ್ವೀಟ್ಸು, ಲಾಡು ಮತ್ತು ಖಾರ ಎಲ್ಲ ತೊಗೊಂಡು ಬಂದಿದ್ದಾನೆ. ಇವಾಗ ಕೇಕ್ ಓಪನ್ ಮಾಡಬೇಕು, ಇವರೆಲ್ಲ ಕಾಯ್ತಾ ಇದ್ದಾರೆ. ನಮ್ಮ ತಮ್ಮನ ಬಂದುಬಿಟ್ಟು ಇವಾಗ ಕೇಕ್ ಓಪನ್ ಮಾಡಿಬಿಟ್ಟು ಇಡ್ತಾನೆ. ಗೈಸ್ ಇನ್ನೊಂದು ಹೆಂಗೆ ಗೊತ್ತಾ, ನಮ್ಮ ಲಕ್ಕಿಗೆ ಯಾವಾಗ ಒನ್ ಇಯರ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಎಷ್ಟು ಬೇಗ ಟೈಮ್ ಹೋಯ್ತು ಅಂತಲೇ ನಂಗೆ ಗೊತ್ತೇ ಆಗಲಿಲ್ಲ. ಒನ್ ಇಯರ್ ಆಗೇ ಬಿಡ್ತು ನಮ್ಮ ಲಕ್ಕಿಗೆ. ಇನ್ನೂ ಇವಾಗಿನ ಅಷ್ಟೊಂದು ದಿನ ಆಗೇ ಇಲ್ಲ ಏನಪ್ಪ ಅಂದ್ಕೋಬೇಕು, ಆ ಥರ ಅನ್ನಿಸ್ತಾ ಇದೆ. ಬಟ್ ಏನು ಗೊತ್ತಾ, ಒನ್ ಇಯರ್ ಆಗೇ ಬಿಡ್ತು. ನೋಡಿ ನೋಡ್ತಿದ್ದಂಗೆ ಒನ್ ಇಯರ್, ಒಂದು ವರ್ಷದ್ದು ಪಾಪು ಆಗಿಬಿಟ್ಟ ನಮ್ಮ ಲಕ್ಕಿ. ನೋಡಿ ನೋಡ್ತಿದ್ದಂಗೆ ಒನ್ ಇಯರ್ ಬರ್ತಡೇನೂ ಮಾಡ್ಕೊಂಬಿಟ್ಟ. ಇವತ್ತು ಬರ್ತಡೇನೂ ಮಾಡ್ಕೊಳ್ತಾ ಇದ್ದಾನೆ ಗೈಸ್. ಇವನು ಹುಟ್ಟಿದ್ದು ಅಕ್ಟೋಬರ್ ತರ್ಡು. ನಾನು ಆಗಲೇ ಒನ್ ಟೂ ತ್ರೀ ಟೈಮ್ಸ್ ಹೇಳಿದ್ದೀನಿ ನಿಮಗೆ, ಬಟ್ ಬ್ಲಾಗ್ ಮಾತ್ರ ನಾನು ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಇದು ಅಕ್ಟೋಬರ್ ತರ್ಡ್ಗೆ ಇವನ ಬರ್ಡೇ ಆಗಿದ್ದು. ಗೈಸ್ ಕೇಕ್ ಎಲ್ಲ ಓಪನ್ ಮಾಡಿ ಇಡೋದೇ ತಡ, ನಮ್ಮ ಮೈನಾ ಬಂದುಬಿಟ್ಟು ನಾನು ಕಟ್ ಮಾಡ್ತೀನಿ ಅಂತಿದ್ದಾಳೆ. ನಮ್ಮ ಚಿನ್ನಿ ಬಂದುಬಿಟ್ಟು ನಾನು ಕೇಕ್ ಕಟ್ ಮಾಡ್ತೀನಿ ಅಂತಿದ್ಲು. ಹಾಗೆ ನಮ್ಮ ದಿಯಾ ಏನಿಲ್ಲ ಪಾಪ, ಸುಮ್ಮನೆ ನಿಂತ್ಕೊಂಡಿತ್ತು ಅದು. ಚಿನ್ನಿ ಮೈನಾ ನಾನು ಕೇಕ್ ಕಟ್ ಮಾಡ್ತೀನಿ, ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಇಬ್ಬರು ಫುಲ್ಲು ಬೇಜಾರೇ ಆಗಿಬಿಟ್ರು. ಯಾಕೆ ಅಂದರೆ ಲಕ್ಕಿದ ಬರ್ಡೇ ಇರೋದು, ಇವರಿಬ್ಬರು ನಾನು ಕಟ್ ಮಾಡ್ತೀನಿ, ನೀನು ಕಟ್ ಮಾಡ್ತೀನಿ ಅಂತ. ಎಲ್ಲ ಬರ್ಡೇಲಿ ಹೀಗೆ ಗೈಸ್, ಯಾರ್ದಾದ್ರೂ ಬರ್ಡೇಲಿ ನಮ್ಮ ಚಿನ್ನಿ, ನಮ್ಮ ಮೈನಾ, ದಿಯಾ ಮೂವರನ್ನು ಕಟ್ ಮಾಡ್ತಾರೆ. ಆ್ಯನಿವರ್ಸರಿ, ನಮ್ಮದು ಆ್ಯನಿವರ್ಸರಿ ಇದ್ದಾಗಲೂ ಅಷ್ಟೇ ಇವರೇ ಕಟ್ ಮಾಡೋದು. ಸೊ ಇವತ್ತು ಫಸ್ಟ್ ಬರ್ಡೇ ಅಲ್ವಾ ಲಕ್ಕಿದು, ಲಕ್ಕಿ ಒಬ್ಬನೇ ಕಟ್ ಮಾಡಲಿ ಅಂತ ನಾವು ಎಲ್ಲ ಹೇಳ್ತಾ ಇದ್ದರೆ ಇವ್ರು ಕೇಳ್ತಾನೆ ಇಲ್ಲ ಗೈಸ್. ನಾನು ಕಟ್ ಮಾಡ್ತೀನಿ, ನಾನು ಕಟ್ ಮಾಡ್ತೀನಿ ಅಂತ. ನಮ್ಮ ಮೈನಾ ಚಿನ್ನಿ ಅಂತೂ ಫುಲ್ ಬೇಜಾರೇ ಆಗಿಬಿಟ್ರು. ನಾನಂತೂ ಬೇಡ ಬೇಡ ಅಂದ್ಬಿಟ್ಟು ಅವ್ರಿಗೆ ಮೂರು ಜನ ಆ ಕಡೆ ಕೂರಿಸ್ಬಿಟ್ಟು ಇವಾಗ ಲಕ್ಕಿ ಕೈಲೇ ಕಟ್ ಮಾಡಿಸ್ತಾ ಇದ್ದೀನಿ ಗೈಸ್. ಏನು ಗೊತ್ತಾ, ಎಲ್ಲರೂ ಕಟ್ ಮಾಡ್ತಾರೆ, ಬೇಡ ಅನ್ನಲ್ಲ, ಆದರೆ ಯಾರು ಬರ್ಡೇ ಅನ್ನೋದೇ ಗೊತ್ತಾಗಲ್ಲ ಗೈಸ್, ನಾಲ್ಕು ಜನ ಕಟ್ ಮಾಡಿಬಿಟ್ರೆ. ಅದಕ್ಕೆ ಫಸ್ಟ್ ಬರ್ಡೇ ಅಲ್ವಾ, ಅವನೊಬ್ಬರೇ ಕಟ್ ಮಾಡಬೇಕು, ನೆಕ್ಸ್ಟ್ ಬರ್ಡೇಯಿಂದ ನೀವು ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಗೋ ಸಮಾಧಾನ ಮಾಡಿ ಕೂರಿಸಿದೆ ಗೈಸ್. ಇವಾಗ ನೋಡಿ ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾಯಿದ್ರು.
ಹಾಗೆ ನಮ್ಮ ಲಕ್ಕಿನೂ ನೋಡಿ ಇಲ್ಲಿ ಕೇಕ್ ತಿನ್ನೋಕ್ಕೆ ಎಷ್ಟು ಕಾಯ್ತಾ ಇದ್ದಾನೆ ಗೈಸ್. ವಾಹ್, ಫುಲ್ಲು ವೆಯ್ಟ್ ಮಾಡ್ತಾ ಇದ್ದಾನೆ. ಏನಾದರೂ ಕೊಡಲಿ ತಿಂತಾನೆ. ಅವನೇ ಇಸ್ಕೊಂಡು ತಿನ್ನೋಕೆ ಹೋಗಿದ್ದಾನೆ ಗೈಸ್. ಇದು ಇಲ್ಲಿ ನೋಡಿ ಹೇಗೆ ತಿಂತಾ ಇದ್ದಾನೆ ಅಂತ. ಕೇಕ್ ತಿಂತಾನೆ, ಸ್ವೀಟ್ಸು ಎಲ್ಲ ತಿಂತಾನೆ. ಇನ್ನೊಂದೇನು ಅಂದರೆ ನಮ್ಮ ದಿಯಾನ್ ಬರ್ಡೇ, ಚಿನ್ನಿಮ್ಮ ಬರ್ಡೇ ಇದ್ದಾಗ full guys, first year birthday ಇದ್ದಾಗ ಹೆಂಗಾಗ್ಬಿಟ್ಟಿತ್ತು ಅಂದರೆ ಫುಲ್ ಒಂಥರ ದೃಷ್ಟಿಯಾಗಿತ್ತೋ ಏನೋ ಗೊತ್ತಿಲ್ಲ ಅವ್ರಿಗೆ. ಫುಲ್ ಇನ್ನೂ ಸೆಲೆಬ್ರೇಷನ್ ಮಾಡಿ ಮಾಡ್ತಿದ್ದಂಗೆ ಆಗಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನೀಟಾಗಿ ಫೋಟೋಸು ತೆಗೆಸ್ಕೊಂಡಿಲ್ಲ ಅವರು. ಆದರೂ ಅದರಲ್ಲೇ ಹತ್ರ ಪರವಾಗಿಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಫೋಟೋಸ್ ತೆಗೆದಿದ್ದೆ ನಮ್ಮ ತಮ್ಮ. ನಮ್ಮ ಚಿನ್ನಿಮ್ಮ ಅಂತೂ ಬಿಡಲೇ ಇಲ್ಲ. ಬೇಗ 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 ಸೆಲೆಬ್ರೇಷನ್ ಮಾಡಿಬಿಟ್ಟು ಬೇಗನೆ ಹೋಗಿ ಆಗಲೇ ಡ್ರೆಸ್ ಚೇಂಜ್ ಮಾಡೇ ಬಿಟ್ಲು ಅವಳು. ನಮ್ಮ ಚಿನ್ನಿಮ್ಮ, ನಮ್ಮ ದಿಯಾ, ನಮ್ಮ ದಿಯಾನೂ ಅಷ್ಟೇ ಫಸ್ಟ್ ಬರ್ಡೇನಲ್ಲಿ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಲು, ಆಮೇಲೆ ಸುಮ್ಮನೆ ಇರಲೇ ಇಲ್ಲ ಅವಳು. ಆಮೇಲೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲಗಿಸ್ಬಿಟ್ಟೆ. ಆದರೆ ಗೈಸ್, ಇವನು ನಮ್ಮ ಲಕ್ಕಿ ಇದ್ದಾನೆ ಅಲ್ವಾ, ಇವನು ಯಪ್ಪ ಯಪ್ಪ ಹತ್ತೂವರೆಗೆ ಮಲ್ಕೊಂಡಿದ್ದಾನೆ ಗೈಸ್. ಎಲ್ಲ ಸೆಲೆಬ್ರೇಷನ್ ಎಲ್ಲ ಮುಗಿದು ಹತ್ತೂವರೆ ಆದ್ರೂ ಮಲಗಿದ್ದಿಲ್ಲ. ನಾನೇ ಹೋಗ್ಬಿಟ್ಟು ಅವನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ. ಹಿಂಗೆ ನೋಡಿ ಗೈಸ್, ಇದು ಸ್ವಲ್ಪ ಸೆಲೆಬ್ರೇಷನ್ ಸ್ವಲ್ಪ ಲೇಟ್ ಆಯಿತು, ಏಯ್ಟ್ ತರ್ಟಿ ಹಂಗೆ ಆಯಿತು. ಆದ್ರೂ ಸುಮ್ಮನೆ ಇದ್ದಾನೆ, ಗ್ರೇಟು ಅಲ್ವಾ ಗೈಸ್. ಚಿಕ್ಕ ಮಕ್ಕಳು ಅಷ್ಟೋ ತನಕ ಇರಲ್ಲ, ಪಾಪ ಅಷ್ಟು ಆರಾಮಾಗಿದ್ದ, ಅಳ್ಳಿಲ್ಲ. ಹಾಗೆ ನನ್ನದೇ ದೃಷ್ಟಿ ಜಾಸ್ತಿ ಆಗಿದೆ ಅನಿಸುತ್ತೆ. ಚೆನ್ನಾಗಿ ಕಾಣಿಸ್ತಿದೆ ಗೈಸ್, ತುಂಬ ಚೆನ್ನಾಗಿ ಕಾಣ್ತಿದ್ದಾನೆ ಅಂತ ನಮ್ಮ ಅಮ್ಮಂಗೆ ಹೇಳ್ತಾನೆ ಇದ್ದೆ ಆವಾಗವಾಗ. ನಮ್ಮ ಕಂಟಿ ಮಾಮನೂ ಬೈತಾಯಿದ್ರು, ಆಹಾ ನಿನ್ನ ಮಗ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ನನ್ನ ಮಕ್ಕಳು ನೋಡು ಇಬ್ಬರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ನನಗೆ ರೇಗಿಸ್ತಾಯಿದ್ರು. ಹಾಗೆ ನೋಡಿ ಗೈಸ್, ಎಲ್ಲರೂ ಕೇಕ್ ತಿನ್ನಿಸ್ಬಿಟ್ಟು ಅವನಿಗೆ ವಿಶ್ ಮಾಡ್ತಾಯಿದ್ದಾರೆ. ಹಾಗೆ ಫಸ್ಟ್ ಬರ್ಡೇ ಅಲ್ವಾ, ಫಸ್ಟ್ ಇಯರ್ ಬರ್ಡೇ ಗೈಸ್ ಇದು. ಹಾಗಾಗಿ ನಮ್ಮಮ್ಮ ಆರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಫಸ್ಟು ಕೂರಿಸ್ಬಿಟ್ಟು ನನಗೆ ಲಕ್ಕಿಗೆ, ನಮ್ಮ ಲಕ್ಕಿಗೆ ಎಲ್ಲ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಎಲ್ಲ ಹಾಕಿಬಿಟ್ಟು ಫಸ್ಟು ಆರತಿ ಮಾಡಿದರು. ನಮ್ಮಮ್ಮ, ಅಕ್ಕ ಮತ್ತು ನಮ್ಮ ಕಂಟಿ ಮಾಮ, ನಮ್ಮ ಭಾವ ಅವರು, ನಮ್ಮ ಅಪ್ಪಾಜಿ ಎಲ್ರೂ ಸೊ ಆರತಿ ಮಾಡಿದರು. ಫಸ್ಟ್ ಆರತಿ ಮಾಡಾದಮೇಲೆ ನೆಕ್ಸ್ಟು ನಾನು ಕೇಕ್ ಕಟ್ ಮಾಡಿದ್ದು. ನಮ್ಮ ಚಿನ್ನಿ ಬರ್ಡೇಲೂ ಅಷ್ಟೇ, ಫಸ್ಟ್ ಇಯರ್ ಬರ್ಡೇಗೆ ಇದೇ ರೀತಿಯೇ ಮಾಡಿದ್ವಿ. ಫಸ್ಟ್ ಆರತಿ ಮಾಡಿಬಿಟ್ಟೆ ನೆಕ್ಸ್ಟ್ ಕೇಕ್ ಕಟ್ ಮಾಡಿದರು, ಮಾಡಿಸಿದ್ರು. ಹಾಗೆ ದಿಯಾನ್ ಬರ್ಡೇಲೂ ಅಷ್ಟೇ, ಇವಾಗ ಇವನು ಲಕ್ಕಿ, ನಮ್ಮ ಲಕ್ಕಿ ಬರ್ಡೇನಲ್ಲೂ ಫಸ್ಟ್ ಆರತಿ ಮಾಡಿನೇ ಅಕ್ಷತೆ ಎಲ್ಲ ಹಾಕಿ ಆರತಿ ಮಾಡಿಬಿಟ್ಟು ಅದಾದಮೇಲೆ ನಾವು ಬರ್ಡೇ ಕೇಕ್ ಕಟ್ ಮಾಡಿದ್ದು.
ಆ್ಯಕ್ಚುಲಿ ಅದು ಸ್ವಲ್ಪ ವೀಡಿಯೋ ಇಲ್ಲ, ಮಿಸ್ ಆಗಿದೆ ಅನಿಸುತ್ತೆ. ಹಾಗೆ ಫೋಟೋಸಲ್ಲಿದೆ ಗೈಸ್, ಆರತಿ ಮಾಡಿರೋದು ಫೋಟೋಸ್ನ ನಾನು ಇದೇ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಮ್ಮಪ್ಪ ಅಮ್ಮ ನೋಡಿ ಗೈಸ್, ಇವರು ನಮ್ಮಪ್ಪ ಅಮ್ಮ, ನಮ್ಮ ದಿಯಾ, ಇವನು ನಮ್ಮ ತಮ್ಮ. ಕೇಕ್ ತಿನ್ನಿಸ್ತಾ ಇದ್ದಾನೆ ನಮ್ಮ ಲಕ್ಕಿಗೆ. ನಮ್ಮ ತಮ್ಮ ಅಂತ ನಮ್ಮ ತಮ್ಮನಂತೂ ಇನ್ನು ಬಿಡೋದೇ ಇಲ್ಲ ಗೈಸ್. ಜಾಸ್ತಿ ಇವನು ಹುಡುಗರಿಗೆ ರೂಢಿಯಾಗ್ಬಿಟ್ಟಿದ್ದಾನೆ. ನಮ್ಮಪ್ಪ ಹತ್ರ, ನಮ್ಮಮ್ಮ ಹತ್ರ, ಹಾಗೆ ನಮ್ಮ ತಮ್ಮನ ಹತ್ರ, ಎಲ್ಲರ ಹತ್ರನೂ ಜಾಸ್ತಿ ಇರ್ತಾನೆ ಗೈಸ್. ನೋಡಿ ಇವಾಗ ಫೋಟೋಸ್ ತೆಗಿತಾ ಇದ್ದಾನೆ ನಮ್ಮ ತಮ್ಮ. ಹಾಗೆ ಫೋಟೋಸು ವೀಡಿಯೋಸು ಎಲ್ಲ ನಮ್ಮ ತಮ್ಮನೇ ಮಾಡಿರೋದು. ಚೆನ್ನಾಗಿ ಮಾಡಿದ್ದಾನೆ. ಸ್ವಲ್ಪ ಕತ್ತಲೆ ಇತ್ತು ಅಲ್ವಾ, ನೈಟ್ ಟೈಮ್ ತೆಗ್ದಿರೋದು, ಸ್ವಲ್ಪ ಬ್ಲ್ಯಾಕ್ ಬಂದಿರ್ಬೋದು ಮೇ ಬಿ. ಆದರೆ ಫೋಟೋಸು ಎಲ್ಲ ಚೆನ್ನಾಗಿ ಬಂದಿದೆ ಗೈಸ್. ವೀಡಿಯೋ ವೀಡಿಯೋಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇವ್ರು ನೋಡಿ ಗೈಸ್, ನಮ್ಮ ಭಾವ ಮತ್ತು ನಮ್ಮ ಮೈನಾ. ಅದಕ್ಕೆ ಕೇಕ್ ಕಟ್ ಮಾಡಬೇಡ ಅಂತ ಹೇಳ್ಬಿಟ್ನಲ್ವಾ, ಅದಕ್ಕೆ ಬೇಜಾರಾಗಿದ್ದಾಳೆ. ಅದಕ್ಕೆ ಭಾವ ಏನೋ ಹೇಳ್ತಾ ಇದ್ದಾರೆ. ಇವ್ರು ಬಂದು ನಮ್ಮ ಅಕ್ಕ, ಡ್ಯೂಟಿಯಿಂದ ಹಾಗೆ ಬಂದಿದ್ದರು ಅಕ್ಕ ಭಾವ ಇಬ್ಬರೂ. ಗೈಸ್ ಇದೆಲ್ಲ ಬರ್ತಡೇ ಫೋಟೋಸು ಗೈಸ್. ನೋಡಿ ಇವರು ನಮ್ಮಮ್ಮ, ನಮ್ಮಕ್ಕ, ಹಾಗೆ ನಮ್ಮ ತಮ್ಮ, ಎಲ್ಲರ ಜೊತೆನೂ ಸೆಲ್ಫಿ ತಗೊಂಡೆ. ಹಾಗೆ ಗ್ರೂಪಲ್ಲೂ ಸೆಲ್ಫಿ ತೊಗೊಂಡಿದ್ದೀವಿ ಗೈಸ್. ಇನ್ನೊಂದು ಏನು ಗೊತ್ತಾ, ನಾನು ಆವಾಗಲೇ ಹೇಗೆ ಹೇಗೆ ಕಾಣಿಸ್ತಾ ಇದ್ದೆ ಬರ್ಡೇನಲ್ಲಿ ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನಮ್ಮ lucky ಹೇಗೆ ಕಾಣ್ತಿದ್ದಾನೆ ಅಂತಲೂ ಕಮೆಂಟ್ ಮಾಡಿಬಿಟ್ಟು ಹೇಳಿ ಗೈಸ್. ಗೈಸ್ ಇದೆಲ್ಲ ಬರ್ತಡೇ ಪಾರ್ಟಿ ಮುಗಿದ್ಮೇಲೆ ನಮ್ಮಮ್ಮ ಬಿರಿಯಾನಿ ಹಾಕ್ಕೊಂಬಂದು ಕೊಟ್ಟರು ಎಲ್ರಿಗೂ. ಫಸ್ಟು ಕೇಕು ಮತ್ತು ಸ್ವೀಟ್ಸು, ಕೇಕು ಖಾರ ಎಲ್ಲ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ, ಹಾಗೆ ಸಲಾಡು ಮತ್ತು ಮೊಸರು ಬಜ್ಜಿ ಎಲ್ಲ ಹಾಕ್ಕೊಂಬಂದು ಕೊಟ್ಟರು. ಎಲ್ರೂ ತಿಂದ್ಬಿಟ್ಟು ಆಮೇಲೆ ನೈಟು ಟೆನ್ ತರ್ಟಿ ಲೆವೆನ್ ಆಗಿತ್ತು ಗೈಸ್. ನಮ್ಮ ಅಕ್ಕ ಭಾವ ನೈಟೇ ಹೊರಟ್ಬಿಟ್ರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅಂತಿದ್ರು. ಅದು ಬೇರೆ ರಜಾ ಇರಲಿಲ್ಲ ಗೈಸ್, ಇದು ಟೂ ಡೇಸ್ ರಜಾ ಬೇರೆ ಹಾಕ್ಕೊಂಬಿಟ್ಟಿದ್ರು ಅಲ್ವಾ. ಸೊ ಹಂಗಾಗಿ ಹೋಗ್ ಹೊರಡ್ತೀನಿ ಅಂದ್ಬಿಟ್ಟು ಅವರೂ ನೈಟೇನೆ ಬ್ಯಾಂಗ್ಳೂರಿಗೆ ಹೊರಟ್ಬಿಟ್ರು. ನಮ್ಮ ಅಕ್ಕ ಭಾವನೂ ಹೋದರು, ನಮ್ಮ ಕಂಟಿ ಮಾಮನೂ ಹೊರಟ್ಬಿಟ್ರು ಅವತ್ತೇ ನೈಟ್ ಬ್ಯಾಂಗ್ಳೂರಿಗೆ. ಸೊ ಇದೆಲ್ಲ ಬರ್ತ್ಡೇ ಫೋಟೋಸು. ಫೇಸ್ ಸ್ವಲ್ಪ ಬ್ಲ್ಯಾಕ್ ಬಂದಿರೋ ಥರ ಅನಿಸುತ್ತೆ, ನೈಟ್ ಟೈಮ್ ಅಲ್ವಾ, ಸೊ ಹಾಗಾಗಿ. ಗೈಸ್ ಈ ಬ್ಲಾಗ್ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇಲ್ಲಿ ನೋಡಿ ಗೈಸ್, ನಮ್ಮ ಕಂಟಿ ಮಾಮ ಹಾಗೆ ನಮ್ಮ lucky. ನಮ್ಮ lucky ಅಂತೂ ಬರ್ತ್ಡೇ ಸೆಲೆಬ್ರೇಷನಲ್ಲಿ ನನಗಿಂತ ಜಾಸ್ತಿ ಅವ್ರ ಪಪ್ಪನ ಜೊತೆನೇ ಜಾಸ್ತಿ ಇದ್ದಾನೆ ಗೈಸ್. ಇದು ನೋಡಿ ಆರತಿ ಮಾಡಿರೋದು ನಮ್ಮ ದಿಯಾ ಹಾಗೆ ಮೈನಾ ಚಿನ್ನಿ ಎಲ್ಲರೂ ಆರತಿ ಮಾಡಿದ್ದಾರೆ. ಎಲ್ಲರೂ ಆರತಿ ಮಾಡಿಬಿಟ್ಟು ಇಲ್ಲಿ ನೋಡಿ ಗೈಸ್, ಒಂದೊಂದೇ ಫೋಟೋಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಮೈನಾನು ಆರತಿ ಮಾಡಿದ್ಲು, ನಮ್ಮ ಚಿನ್ನಿಮಾನು ಮಾಡಿದ್ಲು, ಹಾಗೆ ನಮ್ಮ ದಿಯಾನು ಮಾಡಿದ್ಲು.
ಇವ್ರು ಬಂದು ನಮ್ಮ ಕಂಟಿ ಮಾಮ ನೋಡಿ, ಅವರು ಆರತಿ ಮಾಡಿದರು ನಮ್ಮ ಲಕ್ಕಿಗೆ. ನಮ್ಮ ಚಿನ್ನಿಮ ಮಾಡ್ತಾಯಿದ್ದಾಳೆ. ಎಲ್ರೂ ಆರತಿ ಮಾಡಿದ್ದಾರೆ. ನಮ್ಮ ಭಾವ, ಅಕ್ಕ, ಹಾಗೆ ಅಮ್ಮ, ಅಪ್ಪಾಜಿ ಎಲ್ರೂ ಆರತಿ ಮಾಡಿದರು. ಗೈಸ್, ನೀವು ಇದೇ ಥರ ಸೆಲೆಬ್ರೇಷನ್ ಮಾಡ್ತೀರಾ ಅಥವಾ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಬರ್ತಡೇ ಮಾತ್ರ ತುಂಬ ಚೆನ್ನಾಗಾಯಿತು. ನೀವೇ ನೋಡಿದ್ದೀರ ಬ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಹಾಗೆ ನಮ್ಮ ಲಕ್ಕಿ ಹೇಗೆ ಕಾಣಿಸ್ತಿದ್ದ ಅಂತಲೂ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಒಂದು ವಿಶ್ ಮಾಡಿ ಗೈಸ್, ಹ್ಯಾಪಿ ಬರ್ಡೇ ಅಂತ ಲಕ್ಕಿಗೆ. ಆಲ್ರೆಡಿ ಮುಗೀತು ಬರ್ತಡೇ, ನಾನೇ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ಅನಿಸುತ್ತೆ ವೀಡಿಯೋನ. ಹಾಗೆ ನೋಡಿ ಗೈಸ್, ನಮ್ಮಪ್ಪ ಆರತಿ ಮಾಡ್ತಾ ಇದ್ದಾರೆ. ಹೇಗೆ ನೋಡ್ತಿದ್ದಾನೆ ನೋಡಿ ಗೈಸ್ ಇವನು ಲಕ್ಕಿ. ಆರಾಮಾಗಿ ಕೂತ್ಕೊಂಡಿದ್ದ, ಏನೋ ಅವನು ಸ್ವಲ್ಪನೂ ಕಿರಿಕಿರಿ ಮಾಡಿಲ್ಲ, ಹತ್ತಿಲ್ಲ, ಚೆನ್ನಾಗಿದ್ದ, ಆರಾಮಾಗಿದ್ದ. ನಮ್ಮ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ, ಊಟ ಎಲ್ಲ ಆದಮೇಲೆ ಕಂಟಿ ಮಾಮಾಗಿನ ಅಕ್ಕ ಭಾವ ಎಲ್ಲರೂ ರಿಟರ್ನ್ ಹೋದ್ಮೇಲೆ ನಮ್ಮಮ್ಮ ಇವನಿಗೆ ದೃಷ್ಟಿ ಎಲ್ಲ ತೆಗೆದ್ರು. ಫುಲ್ಲು ದೃಷ್ಟಿ ಆಗಿಬಿಟ್ಟಿದ್ದು ಗೈಸ್. ಚೆನ್ನಾಗಿ ಕಾಣಿಸ್ತಿದ್ದ ಬೇರೆ, ಫುಲ್ ದೃಷ್ಟಿ ಆಗಿಬಿಟ್ಟಿತ್ತು. ನಮ್ಮಮ್ಮ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮಾಡಿಬಿಟ್ಟು ಮಲಗಿಸಿದ್ವಿ ಗೈಸ್. ನೋಡಿ ಪೋಸ್ ಹೇಗೆ ಕೊಟ್ಟಿದ್ದಾನೆ ಅಂದರೆ ಎಲ್ಲದರಲ್ಲೂ ಸೂಪರಾಗಿ ಪೋಸ್ ಕೊಟ್ಟಿದ್ದಾನೆ. ಇವರು ನಮ್ಮಮ್ಮ ಗೈಸ್. ನಮ್ಮಮ್ಮ ಮತ್ತು ಅಕ್ಕ ಎಲ್ರೂ ಫೋಟೋಸ್ ತೆಗೆಸ್ಕೊಂಡ್ರು ಗೈಸ್. ಇದಕ್ಕೆ ಸಾಂಗ್ ಹಾಕೋಣ ಅಂದ್ಕೊಂಡೆ, ಮತ್ತು ಕಾಪಿರೈಟ್ ಬಂದರೆ ಕಷ್ಟ ಅಂದ್ಬಿಟ್ಟು ಸಾಂಗು ಗೀಂಗು ಏನು ಬೇಡ ಅಂದ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ವಾಯ್ಸ್ ಓವರೇ ಕೊಡೋಣ, ಲೆಂತಿ ಆದರೂ ಪರವಾಗಿಲ್ಲ ಅಂದ್ಕೊಂಡು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಗೈಸ್. ನನ್ನ ಏನಾದರೂ ಸ್ವಲ್ಪ ಬ್ಲಾಗ್ ಏನೋ ಓಕೆ ಚೆನ್ನಾಗಿದೆ ನೋಡ್ಬೋದು ಅನಿಸಿದರೆ ಒಂದು ಲೈಕ್ ಮಾಡಿ. ಇಲ್ಲಾಂದರೆ ನನಗೆ ಯಾರ್ಯಾರು ನನ್ನ ಏನು ಬ್ಲಾಗ್ ನೋಡ್ತಾ ಇದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇರೋರು ಯಾರಾದರೂ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಗೈಸ್, ಸಪೋರ್ಟ್ ಮಾಡಿ. ಹಾಗೆ ನಾನು ಇನ್ನು ಮುಂದೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡಿಲೇ ಆಯಿತು, ಏನಕ್ಕೆ ಅಂದರೆ ಸ್ವಲ್ಪ ಸ್ವಲ್ಪ ದಿವಸ ನಾನು ಗ್ಯಾಪ್ ಕೊಟ್ಬಿಟ್ಟಿದ್ದೆ ಬ್ಲಾಗ್ಸ್ ಮಾಡೋದಕ್ಕೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಆಗಿ ಬ್ಲಾಗ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮತ್ತೆ ಇನ್ನೂ ಒಳ್ಳೆ ಒಳ್ಳೆ ಬ್ಲಾಗ್ಸು, ಡೈಲಿ ಬ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇಷ್ಟೊತ್ತು ತನಕ ಪೇಷನ್ಸಿಂದ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks, ತುಂಬ ತುಂಬ thanks guys. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ.
ಹಾಗೆ ಶೇರ್ ಮಾಡಿ ಗೈಸ್. ಶೇರ್ ಮಾಡಿಬಿಟ್ಟು ಕಮೆಂಟ್ ಹಾಕಿ ಗೈಸ್, ಇನ್ನು ಯಾವ ಥರ ಬ್ಲಾಗ್ಸ್ ಮಾಡಿದರೆ ಚೆಂದ ಇರುತ್ತೆ ಅಂತ. ಗೈಸ್ ನೋಡಿ, ಇದೆಲ್ಲ ಬರ್ತಡೇನಲ್ಲಿ ತೆಗೆದಿರೋಂಥ ಫೋಟೋಸು. ಇಲ್ಲಿ ನೋಡಿ ಗೈಸ್, ಅವ್ರ ಪಪ್ಪನ ಜೊತೆ ಎಲ್ಲ ಫೋಟೋಸ್ ಎಷ್ಟು ಚೆನ್ನಾಗಿ ತೆಗೆಸ್ಕೊಂಡಿದ್ದಾನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ? ಓಕೆ ಗೈಸ್, ಇಷ್ಟೋ ತನಕ ಬ್ಲಾಗ್ ನೋಡೋದಕ್ಕೆ ತುಂಬ thanks.